ಕೆಲವು ಕಸ್ಟಮರ್ಸ್ಗೆ ಏನಾಗುತ್ತೆ, ಎಲ್ಲೋ ದೂರದಿಂದ ಬಂದು ಪ್ರಾಪರ್ಟಿನ ಪರ್ಚೇಸ್ ಮಾಡ್ತಾರೆ, ಅವ್ರು ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಯಾರು ಅವ್ರಿಗೆ ಹತ್ರದಲ್ಲಿ ಪರಿಚಯ ಇರಲ್ಲ. ಸರ್, ನೀವು ವಿಲ್ಲಾಸ್ ಕಟ್ಕೊಡ್ತಾ ಇದ್ರಲ್ಲ, ನಮಗೆ ಮಾಡ್ಕೊಡ್ತೀರಾ ಅಂದ್ರೆ ಖಂಡಿತ 25 ಲ್ಯಾಕ್ಸ್ಗೆ 20-30ಯಲ್ಲಿ ಕಟ್ಟಿ ಸೈಟು ಪ್ಲಸ್ ಮನೆನೂ ಕೊಡ್ತೀವಿ. ಹಾಗೆ 30-40ಯಲ್ಲಿ 2 BHK ಕಟ್ಟಿ 45 ಲ್ಯಾಕ್ಸ್ಗೆ ಕೊಡ್ತೀವಿ ಸರ್. ಸುಮಾರು ಸಾವಿರಾರು ಸೈಟ್ಸ್ ಮಾರಿದೀವಿ, ಸಾವಿರಾರು ಸೈಟ್ ರಿಜಿಸ್ಟ್ರೇಷನ್ ಮಾಡಿಸಿದೀವಿ. ಹಾಗೆ ಕಸ್ಟಮರ್ ಖುಷಿಯಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಸಾಕಷ್ಟು ಜನ ಮನೆಗಳು ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಈಗಲೂ ಯಾವಾಗಾದ್ರೂ ಸಿಕ್ಕಿದ್ರೆ ನಮ್ಗೆ, ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ. ಗ್ರಾಹಕ ಏನಾಗಿದ್ದಾನೆ ಅಂದ್ರೆ ತುಂಬಾ ಕಷ್ಟಪಟ್ಟು ಸಂಪಾದನೆ ಮಾಡ್ತಾನೆ. ಯಾವ ಸಂಸ್ಥೆಗೆ ತಗೊಂಡ್ಬಂದು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತ ಇರ್ತಾನೆ. ಅವ್ರಿಗೆ ತಕ್ಕಂತ ಒಂದು ಕಂಪ್ನಿಗೆ ಹೆಜ್ಜೆ ಇಕ್ಕಿ ಈ ಕಂಪ್ನಿಯಲ್ಲಿ ನನ್ನ ದುಡ್ಡು ಸೇಫ್ಟಿನ, ನನಗೆ ಸೈಟ್ ರಿಜಿಸ್ಟರ್ ಮಾಡ್ಕೊಡ್ತಾರ ಅನ್ನೋ ಒಂದು ಭಯ ಬರ್ತಾರೆ.
ಅದೊಂದು ಭಯ ಇದ್ದೇ ಇರತ್ತೆ.
ಅದನ್ನ ನಾವು ಫುಲ್ಫಿಲ್ ಮಾಡಿ ರಿಜಿಸ್ಟರ್ ಮಾಡ್ಬಿಟ್ಟು ಅವ್ರಿಗೆ ಸೇಲ್ ಡೀಡ್ ಕೊಡುವಾಗ ಅವ್ರ ಮುಖದಲ್ಲಿರುವಂತ ಖುಷಿ ನೋಡಿ ನಮಗ್ ಖುಷಿ ಆಗುತ್ತೆ. ಯಾಕಂದ್ರೆ ನಾವು ಕಷ್ಟದಿಂದಾನೇ ಬಂದಿರೋದು, ಪ್ರತಿಯೊಬ್ಬರ ಕಷ್ಟ ನಮಗೂ ಅರ್ಥ ಆಗುತ್ತೆ. ಅದು ಅವ್ರು ಕೊಡೋ ಹಣಕ್ಕೆ ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಡಾಕ್ಯುಮೆಂಟ್ ಇರುವಂತದ್ದು ತಂದು ಅವ್ರು ಕೊಡೋದು ಉತ್ತಮ ಅಂತ ನಾನು ಯೋಚನೆ ಮಾಡ್ತೀನಿ ಸರ್. ಒಂದು ಮನೆ ಕಟ್ಕೊಳ್ಳೋದಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡಬೇಕು, ಏನೆಲ್ಲ ಡೆವಲಪ್ಮೆಂಟ್ ಕೊಡಬೇಕು, ಪ್ರತಿಯೊಂದು ಡೆವಲಪ್ಮೆಂಟ್ ಕೊಡ್ತೀವಿ. ಯಾಕೆ ಇನ್ವೆಸ್ಟ್ಮೆಂಟ್ ಇಲ್ಲಿ ಮಾಡಬೇಕು ಅಂದ್ರೆ, ಇದು ನೆಲಮಂಗ್ಲ ಅನ್ನೋದು ಬೆಂಗಳೂರಿಗೆ ಸೇರ್ಕೊಂಡಿದೆ. ನೀವು ಎಲ್ಲೇ ಬೆಂಗಳೂರಿಂದ ಬರ್ತಾ ಇದ್ರೆ ನೆಲಮಂಗಲದಲ್ಲಿ ಎಲ್ಲೂ ಗ್ಯಾಪೇ ಇಲ್ಲ, ಅಷ್ಟು ಡೆವಲಪ್ಮೆಂಟ್ ಆಗ್ತಾ ಬರ್ತಾ ಇದೆ. ಮತ್ತೆ ಕಡಿಮೆ ರೇಟಲ್ಲಿ ಸಿಗ್ತಾ ಇರೋದು ನೆಲಮಂಗಲ ಕಡೆ ಮಾತ್ರನೇ.
ಹಾಯ್ ಗೈಸ್, ಮತ್ತೊಮ್ಮೆ ಸ್ವಾಗತ ಅನ್ಲಾಕ್ ಕರ್ನಾಟಕ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಪೇಜ್ಗೆ. ನಾನು ನಿಮ್ಮ ತನ್ವೀರ್ ಹಾಗೂ ಧನುಷ್ ಜೊತೆ. ಇವತ್ತಿರೋದು ನಾವು ನೆಲಮಂಗ್ಲ ರೈಲ್ವೆ ಗೊಲ್ಲಹಳ್ಳಿ ಹತ್ರ ಇರುವ ಚಿಕ್ಕನಹಳ್ಳಿಯಲ್ಲಿ. ಸೊ ಇಲ್ಲಿ ನಿಮ್ಗೆ Durga Shree Ventures ಅವರು DC conversion ಅಲ್ಲಿ ಸೈಟ್ ಜೊತೆಗೆ ವಿಲ್ಲಾ ಕಾನ್ಸೆಪ್ಟ್ ಅಲ್ಲಿ ಕೊಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡೋದಕ್ಕೆ ನಮ್ ಜೊತೆ ಇರ್ತಾರೆ ವಿಕ್ರಮ್ ಸರ್ ಅವರು. ಅವರೊಂದಿಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ತಗೊಳ್ಳೋಣ. ಸೊ ಹಾಗೆ ಇಲ್ಲಿ ನಿಮ್ಗೆ ಬರ್ತಾ ಇರೋದು 1 BHK ಕೇವಲ 25 ಲಕ್ಷ ರೂಪಾಯಿಗೆ. ಬನ್ನಿ, ಅವ್ರ ಹತ್ರ ಇನ್ನೂ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋಣ. ಸರ್, ನಮಸ್ತೆ.
ನಮಸ್ಕಾರ.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಸರ್.
ಓಕೆ ಸರ್, ಇದು ನಿಮ್ದು ಪ್ರಾಜೆಕ್ಟ್ ಇದೆ ಅಲ್ಲ, ಎಲ್ಲ ಎಕ್ಸಾಕ್ಟ್ ಆಗಿ ಲೊಕೇಶನ್ ಆಗಿರೋ?
ಸರ್, ನೆಲಮಂಗಲದಿಂದ ಬೈಲಾಂಜನೇಯ ಸ್ವಾಮಿ ಟೆಂಪಲ್ ಅಂತ ಬರುತ್ತೆ. ಅಲ್ಲಿಂದ 3 ಕಿಲೋಮೀಟರ್ಸ್ ಅಲ್ಲಿ ಚಿಕ್ಕನಹಳ್ಳಿ ಗ್ರಾಮ ಅಂತ ಬರುತ್ತೆ. ಆ ಗ್ರಾಮಕ್ಕೆ ಅಟ್ಯಾಚ್ಡ್ ಮಾಡಿರುವಂತ ಈ ಪ್ರಾಪರ್ಟಿ ಸರ್.
ಅಟ್ಯಾಚ್ ಆಗಿ ಇರುವಂತದ್ದು. ಸೊ ಹಾಗೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ, ಏನ್ ಮೇನ್ ರೋಡ್ ಇದೆ, ಸೊ ಮೇನ್ ರೋಡಿಗೆ ಅಟ್ಯಾಚ್ ಆಗಿರುವಂತದ್ದು. ಅದೇ ನಿಮ್ಗೆ ಮೇನ್ ರೋಡ್ ಇರುತ್ತೆ. ಓಕೆ ಸರ್. ಸರ್, ಇವಾಗ ಈ ಪ್ರಾಜೆಕ್ಟ್ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಿಮ್ ಕಂಪ್ನಿ ಬಗ್ಗೆ ನಮ್ಮ ವೀಕ್ಷಕರಿಗೆ ಗೊತ್ತಾಗಬೇಕು. ಸೊ ನಿಮ್ ಕಂಪ್ನಿ ಬಗ್ಗೆ ಸ್ವಲ್ಪ ಹೇಳಿ ಸರ್.
ನಮಸ್ಕಾರ, ನನ್ನ ಹೆಸರು ವಿಕ್ರಮ್ ಅಂತ, Durga Shree Ventures ಇಂದ ಮಾತಾಡ್ತಾ ಇದ್ದೀನಿ. ಸತತ 15 ವರ್ಷಗಳಿಂದ ರಿಯಲ್ ಎಸ್ಟೇಟ್ ಮಾಡಿಕೊಂಡು ಒಳ್ಳೆ ಹೆಸರು ಮಾಡಿರುವಂತ Durga Shree Ventures ಇವತ್ತು ನೆಲಮಂಗಲ ಪಕ್ಕದಲ್ಲಿ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಇರುವಂತ DC conversion ಪ್ರಾಪರ್ಟಿನ ಲಾಂಚ್ ಮಾಡ್ತಾ ಇದೀವಿ. ತುಂಬಾ ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ಬೋದು. ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು, ಸುತ್ತಲೂ ಮನೆಗಳಿದಾವೆ. ಇದು ಇನ್ವೆಸ್ಟ್ಮೆಂಟ್ಗಲ್ಲ, ಕನ್ಸ್ಟ್ರಕ್ಷನ್ಗೆ ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಒಂದ್ ವೇಳೆ ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂದ್ರೆ ಅದು ಇನ್ನೂ ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ.
ಹ್ಮ್ ಸರ್.
ಇದು ಕೇವಲ ನೀವೇನಾದ್ರೂ ಇವತ್ತು ತಗೊಂಡು ಇನ್ನೊಂದ್ 2 ವರ್ಷ ಬಿಟ್ಟು ಮಾರ್ತೀವಿ ಅಂದ್ರೂ ಡಬಲ್ ಆಗೋ ಚಾನ್ಸಸ್ 100% ಇದೆ.
ಓಕೆ ಸರ್, ಇವಾಗಿನವರೆಗೆ ನೀವು ಎಷ್ಟು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿದ್ದೀರಾ?
ಸರ್, ಸುಮಾರು ಸಾವಿರಾರು ಸೈಟ್ಸ್ ಮಾರಿದೀವಿ, ಸಾವಿರಾರು ಸೈಟ್ ರಿಜಿಸ್ಟ್ರೇಷನ್ ಮಾಡಿಸಿದೀವಿ.
ಹಾ.
ಹಾಗೆ ಕಸ್ಟಮರ್ ಖುಷಿಯಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಸಾಕಷ್ಟು ಜನ ಮನೆಗಳು ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ.
ಓಕೆ. ಹಾ.
ಈಗಲೂ ಯಾವಾಗಾದ್ರೂ ಸಿಕ್ಕಿದ್ರೆ ನಮ್ಗೆ ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ. ಅದೇ ಹೆಮ್ಮೆ ಅಂತ ಅನ್ಸುತ್ತೆ.
ಹ್ಮ್.
ಯಾಕಂದ್ರೆ ಅವ್ರ ಮನೆ ಕಟ್ಕೊಂಡು ಈಗ್ಲೂ ನಮ್ಮನ್ನ ವಿಶ್ ಮಾಡ್ತಾ ಇರ್ತಾರೆ, ಕೇಳ್ತಾರೆ, ಸರ್ ನೆಕ್ಸ್ಟ್ ಪ್ರಾಜೆಕ್ಟ್ ನೀವ್ ಎಲ್ಲಿ ಮಾಡ್ತಾ ಇದ್ದೀರಾ, ಇನ್ನೊಂದ್ ಯಾವ್ದಾದ್ರು ಪ್ರಾಪರ್ಟಿ ಇದ್ರೆ ನಮ್ಗೆ ತಿಳಿಸಿ, ಇನ್ನ ಒಂದ್ ಸೈಟ್ ಬೇಕಾದ್ರೆ ನಮ್ ಫ್ರೆಂಡ್ಸ್ಗೂ ಎಲ್ರಿಗೂ ಹೇಳ್ತೀನಿ ಅಂತ ಹೇಳ್ತಾರೆ.
ಹಾ. ಹ್ಮ್. ಹ್ಮ್. ಓಕೆ.
ಅದೇ ನಮ್ಗೆ ಖುಷಿ ಆಗುತ್ತೆ ಸರ್.
ಓಕೆ ಸರ್, ಹಾಗಾದ್ರೆ ನಿಮ್ ಕಸ್ಟಮರ್ ಇಂದ ಫೀಡ್ಬ್ಯಾಕ್ ತುಂಬಾ ಚೆನ್ನಾಗಿದೆ.
ಖಂಡಿತ ಸರ್.
ಓಕೆ.
ಯಾಕಂದ್ರೆ ನೋಡಿ, ಒಬ್ಬ ಗ್ರಾಹಕ ಏನಾಗಿದ್ದಾನೆ ಅಂದ್ರೆ ತುಂಬಾ ಕಷ್ಟಪಟ್ಟು ಸಂಪಾದನೆ ಮಾಡ್ತಾನೆ, ಯಾವ ಸಂಸ್ಥೆಗೆ ತಗೊಂಡ್ಬಂದು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತ ಇರ್ತಾನೆ.
ಹ್ಮ್. ಹೌದು. ಹ್ಮ್.
ಅವ್ರಿಗೆ ತಕ್ಕಂತ ಒಂದು ಕಂಪ್ನಿಗೆ ಹೆಜ್ಜೆ ಇಕ್ಕಿ ಈ ಕಂಪ್ನಿಯಲ್ಲಿ ನನ್ನ ದುಡ್ಡು ಸೇಫ್ಟಿನ, ನನಗೆ ಸೈಟ್ ರೀಚ್ ಮಾಡ್ಕೊಡ್ತಾರ ಅನ್ನೋ ಒಂದು ಭಯದಿಂದ ಬರ್ತಾರೆ.
ಅದೊಂದ್ ಭಯ ಇದ್ದೇ ಇರತ್ತೆ. ಹೌದು.
ಅದನ್ನ ನಾವು ಫುಲ್ಫಿಲ್ ಮಾಡಿ ರೀಚ್ ಮಾಡ್ಬಿಟ್ಟು ಅವ್ರಿಗೆ ಸೇಲ್ ಡೀಡ್ ಕೊಡುವಾಗ ಅವ್ರ ಮುಖದಲ್ಲಿರುವಂತ ಖುಷಿನ ನೋಡಿ ನಮ್ಗ್ ಖುಷಿ ಆಗುತ್ತೆ.
ಇದೇ ತರ ಇರ್ಬೇಕು ಸರ್. ಯಾಕಂದ್ರೆ ತುಂಬಾ ಕಡೆ ಮೀನ್ಸ್ ಏನೋ ಒಂದ್ ಕಷ್ಟಪಟ್ಟು ಎಲ್ಲರೂ ದುಡಿಯುವಂತ ಒಂದ್ ಹಣ ಅದು.
ಖಂಡಿತ ಸರ್,
ಸೊ ಇನ್ವೆಸ್ಟ್ ಮಾಡ್ಬೇಕಾದ್ರೆ ತುಂಬಾನೇ ಯೋಚನೆ ಮಾಡ್ತಾರೆ. ಹೌದು.
ಖಂಡಿತ ಸರ್. ಯಾಕಂದ್ರೆ ನಾವು ಕಷ್ಟದಿಂದಾನೇ ಬಂದಿರೋದು, ಪ್ರತಿಯೊಬ್ಬರ ಕಷ್ಟ ನಮಗೂ ಅರ್ಥ ಆಗುತ್ತೆ.
ಹ್ಮ್. ಕರೆಕ್ಟ್.
ಅದು ಅವ್ರು ಕೊಡೋ ಹಣಕ್ಕೆ ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಡಾಕ್ಯುಮೆಂಟ್ ಇರೋವಂಥದ್ದು ತಂದು ಅವ್ರು ಕೊಡೋದು ಉತ್ತಮ ಅಂತ ನಾನು ಯೋಚನೆ ಮಾಡ್ತೀನಿ sir.
ಹ್ಮ್. Okay sir. Okay sir, ನಿಮ್ ಕಂಪ್ನಿ ಬಗ್ಗೆ ನಮ್ಮ ವೀಕ್ಷಕರಿಗೆ ಗೊತ್ತಾಗಿದೆ.
Okay sir.
So ಇವಾಗ ಈ ಲೇಔಟ್ ಬಗ್ಗೆ ಮಾತಾಡೋಣ.
Okay ಸರ್, ಇದು ಮಧುರಾ ಫೇಸ್ 5 ಅಂತ.
so layout ಹೆಸರು ಏನಿದೆ ಸರ್ ಇದು? ಹ್ಮ್.
ಮಧುರಾ ಫೇಸ್ 5 ಅಂತ ಯಾಕಂತ ಇಕ್ಕಿದೀವಿ ಅಂದ್ರೆ, ಇಲ್ಲಿ ತ್ಯಾಗದಳ್ಳಿ ಗ್ರಾಮದಲ್ಲಿ phase 1, phase 2, phase 3, phase 4 ನ ಕಂಪ್ಲೀಟ್ ಮಾಡಿ ಈಗ ಫೇಸ್ 5ಗೆ ಇಲ್ಲಿ ಬಂದಿದ್ದೀವಿ.
ಹ್ಮ್. ಹ್ಮ್. ಟೋಟಲ್ 4 ಫೇಸು ನಿಮ್ದು ಇಲ್ಲೇ ಇರುತ್ತಾ?
ಹೌದು ಸರ್, ಅಲ್ಲಿ 7 ಎಕರ್ಸ್ ಅಲ್ಲಿ ಮಾಡಿದ್ವಿ, ಅದೆಲ್ಲ ಕ್ಲಿಯರ್ ಮಾಡ್ಕೊಂಡು ಇಲ್ಲಿಗೆ ಬಂದಿದೀವಿ.
ಹ್ಮ್. ಹ್ಮ್.
ಇದು DC conversion ಆಗಿರುತ್ತೆ.
ಹ್ಮ್.
ತುಂಬಾ ರೋಡಿಂದ ಬರೋದ್ರಿಂದ ಇದು ಬೆಸ್ಟ್ ಪ್ರಾಪರ್ಟಿ ಕಸ್ಟಮರ್ಸ್ಗೆ ಅಂತ ನಾನು ಹೇಳ್ತೀನಿ ಸರ್.
ಹ್ಮ್. ಓಕೆ ಸರ್, ಇವಾಗ ಇದು ಎಷ್ಟು ಎಕರೆಯಲ್ಲಿ ಮಾಡ್ತಾ ಇದ್ದೀರಾ ನೀವು?
ಸರ್, ಇದು ಟೋಟಲ್ 2 ಎಕರ್ಸ್ ಬೌಂಡ್ರಿಯಲ್ಲಿ ಮಾಡಿರೋದು, 50 ಸೈಟ್ಸ್ ಬರುತ್ತೆ.
2 ಎಕರ್ಸ್, 50 ಸೈಟ್ ಬರ್ತಾ ಇದೆ.
ಹೌದು ಸರ್, 20-30, 30-40, 30-50 ಮಾಡಿದ್ವಿ ಸರ್.
ಏನೇನ್ ಡೈಮೆನ್ಷನ್ ಅಲ್ಲಿ ಸಿಗ್ಬೋದು ಸರ್ ಇಲ್ಲಿ? ಇನ್ನೊಂದ್ಸತಿ ಹೇಳಿ ಸರ್.
ಸರ್ 20-30, 30-40, 30-50 ಮಾಡಿದ್ವಿ.
30-50 ಆ ತರ ಡೈಮೆನ್ಷನ್ ನಮಗೆ ಸಿಗತ್ತೆ.
ಡೈಮೆನ್ಷನ್ ಸಿಗತ್ತೆ. ಹೌದು
ಸರಿ ಸರ್, ಹಾಗೆ ನಮ್ಗೆ ಇಲ್ಲಿ ಬೇಸಿಕ್ ಅಮ್ಯುನಿಟೀಸ್ ಅಂತ ಬರುತ್ತೆ ಒಂದು ಲೇಔಟಿಗೆ. ಸೊ ಯಾವ ತರ ಅಮ್ಯುನಿಟೀಸ್ ನೀವು ರೆಡಿ ಮಾಡ್ತಾ ಇದ್ದೀರಾ ಸರ್ ಇಲ್ಲಿ?
ಸರ್, ಒಂದು ಮನೆ ಕಟ್ಕೊಳ್ಳೋದಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡಬೇಕು, ಏನೆಲ್ಲ ಡೆವಲಪ್ಮೆಂಟ್ ಕೊಡಬೇಕು, ಪ್ರತಿಯೊಂದು ಡೆವಲಪ್ಮೆಂಟ್ ಕೊಡ್ತೀವಿ.
ಹ್ಮ್. ಹ್ಮ್.
ಈಗಾಗಲೇ ನೋಡ್ತಾ ಇರ್ಬೋದು ನೀವು, ಚೇಂಬರ್ ಕೆಲಸ ಮಾಡ್ತಾ ಇದೀವಿ.
ಹ್ಮ್.
ಇನ್ನೊಂದು current, sanitary, water, drainage, plantation with number board ಎಲ್ಲ ಮಾಡಿ ಇನ್ನೊಂದು 30 ಡೇಸಲ್ಲಿ ರೆಡಿ ಮಾಡಿ ಕೊಡ್ತೀವಿ ಕಸ್ಟಮರ್.
hmm. ಹ್ಮ್. ಇನ್ನ 30 ಡೇಸ್ ಬೇಕಾಗತ್ತಾ ಸರ್ ಈ ವರ್ಕ್ ಕಂಪ್ಲೀಟ್ ಆಗಕ್ಕೆ?
ಹೌದು ಸರ್, ಯಾಕಂದ್ರೆ ಮಳೆ ಇದೆಯಲ್ಲ, ಮಳೆ ಇರೋದ್ರಿಂದ ಸ್ವಲ್ಪ ನಿಧಾನವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ಆ ಮಳೆ ನಿಲ್ತಿರೋ ಗ್ಯಾಪ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅದರಿಂದ ಸ್ವಲ್ಪ ಲೇಟ್ ಆಗುತ್ತೆ
ಸರ್, ಈ ಪ್ರಾಜೆಕ್ಟಿಗೆ ಬರ್ಬೇಕಂದ್ರೆ ಬ್ಯಾಂಗ್ಳೂರಿಂದ ಬರ್ಬೇಕಂದ್ರೆ ಯಾವ ತರ ಬರ್ಬೇಕು?
ಸರ್. ಬ್ಯಾಂಗ್ಳೂರಿಂದ ಡೈರೆಕ್ಟ್ ನೆಲಮಂಗ್ಲ, ನೆಲಮಂಗ್ಲದಿಂದ ರೈಲ್ವೆ ಗೊಲ್ಲಹಳ್ಳಿ ಪಕ್ಕದಲ್ಲೇ ಚಿಕ್ಕನಹಳ್ಳಿ ಗ್ರಾಮ ಅಂತ ಇದೆ.
ಹ್ಮ್.
ಆ ಗ್ರಾಮಕ್ಕೆ ಹೊಂದ್ಕೊಂಡೇ ಮಾಡಿರೋದು ಸರ್.
ಆ ಗ್ರಾಮಕ್ಕೆ ಬರುತ್ತಾ ಇದು?
ಹೌದು ಸರ್, ಹೌದು.
ಓಕೆ, ಇದು ಅಪ್ರೂವಲ್ ಎಲ್ಲ ಯಾವ್ದು ಬರುತ್ತೆ?
DC conversion, ಈ ಖಾತಾ property sir.
DC conversion ಈ ಖಾತಾ.
DC conversion sir.
Okay sir, ಇವಾಗ ನೀವು ಫಸ್ಟ್ ಬಂದಾಗ ಹೇಳಿದ್ರಿ ನನಗೆ, so ನಾವು 25 ಲ್ಯಾಕ್ ಅಲ್ಲಿ ವಿಲ್ಲಾನು ಕಟ್ಕೊಡ್ತಾ ಇದೀವಿ ಅಂತ.
Okay,
ಸೊ ಅದು ಯಾವ ತರ ಪ್ರೊಸೀಜರ್ ಇರತ್ತೆ ತಿಳಿಸ್ಬೋದಾ?
ಹೌದು ಸರ್. ಸರ್, ಕೆಲವು ಕಸ್ಟಮರ್ಸ್ಗೆ ಏನಾಗುತ್ತೆ, ಎಲ್ಲೋ ದೂರದಿಂದ ಬಂದು ಪ್ರಾಪರ್ಟಿನ ಪರ್ಚೇಸ್ ಮಾಡ್ತಾರೆ. ಅವ್ರು ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಯಾರು ಅವ್ರಿಗೆ ಹತ್ರದಲ್ಲಿ ಪರಿಚಯ ಇರಲ್ಲ. ಸರ್, ನೀವು ವಿಲ್ಲಾಸ್ ಕಟ್ಕೊಡ್ತಾ ಇದ್ರಲ್ಲ, ನಮಗೆ ಮಾಡ್ಕೊಡ್ತೀರಾ ಅಂದ್ರೆ ಖಂಡಿತ 25 ಲ್ಯಾಕ್ಸ್ಗೆ 20-30ಯಲ್ಲಿ ಕಟ್ಟಿ ಸೈಟು ಪ್ಲಸ್ ಮನೆನೂ ಕೊಡ್ತೀವಿ. ಹಾಗೆ 30-40ಯಲ್ಲಿ 2 BHK ಕಟ್ಟಿ 45 ಲ್ಯಾಕ್ಸ್ಗೆ ಕೊಡ್ತೀವಿ.
ಓಕೆ, ಹಾ. ಸೊ 25 ಲ್ಯಾಕ್ಸ್ ಅಲ್ಲಿ ನಿಮ್ಗೆ 1 BHK ಸಿಗ್ತಾ ಇರೋದು, ಹಾಗೆ 45 ಲ್ಯಾಕ್ಸ್ ಅಲ್ಲಿ ನಿಮ್ಗೆ 2 BHK ಸಿಗ್ತಾ ಇರೋದು. ಈ ತರ ವಿಲ್ಲಾ ಕಾನ್ಸೆಪ್ಟ್ ಅಲ್ಲಿ ಇದು ಸೈಟ್ ಪ್ಲಸ್.
ಹೌದು ಸರ್, ವಿತ್ ವಾಸ್ತು ಪ್ರಕಾರನೇ ಕಟ್ಟಿ ಅವ್ರಿಗೆ ಕೊಡ್ತೀವಿ ನಾವು.
ಓಕೆ ಸರ್, ಇವಾಗ ವಿಲ್ಲಾ ಕಟ್ಕೊಡ್ತಾ ಇದ್ದೀರಾ ನೀವು.
ಹೌದು,
ಸೊ ಅವ್ರಿಗೆ ಏನಾದ್ರು ಕಸ್ಟಮೈಸ್ ಮಾಡ್ಬೇಕು, ನನ್ಗಿಲ್ಲ ಫೋರ್ ಬೆಡ್ರೂಮ್ಸ್ ಬರ್ಬೇಕು, ಆ ತರ ಎಲ್ಲ ಮೀನ್ಸ್ ಕಸ್ಟಮೈಸ್ ಇರತ್ತೆ, ಆ ತರ ಮಾಡ್ಕೊಡ್ತೀರಾ?
ಖಂಡಿತ ಸರ್. ಅದು ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ.
ಹ್ಮ್
ಅದನ್ನ ಬಂದು ಅವ್ರ ಹತ್ರ ಕುತ್ಕೊಂಡು ಮಾತಾಡಿ, ಇಷ್ಟು ಇದಕ್ಕೆ ಇಷ್ಟು ಚಾರ್ಜಸ್ ಆಗತ್ತೆ ಅಂತ ಹೇಳ್ತೀವಿ.
ಹ್ಮ್
ಓಕೆ ಅಂದ್ರೆ ಅವ್ರ ಪ್ರಕಾರನೇ ಮಾಡ್ಕೊಡ್ತೀವಿ.
ಅವ್ರ ಪ್ರಕಾರ ಮಾಡ್ಕೊಡ್ತೀರಾ.
ಖಂಡಿತ, ಹೌದು,
ಓಕೆ ಸರ್, ಹಾಗೆ ನಮ್ಗೆ ಇಲ್ಲಿ ಸುತ್ತಮುತ್ತ ಸ್ಕೂಲ್ಸ್ ಆಗಿರ್ಬೋದು, ಹಾಸ್ಪಿಟಲ್ಸ್ ಆಗಿರ್ಬೋದು, ಮೀನ್ಸ್ ಬಸ್ ಕನೆಕ್ಟಿವಿಟಿ ಅದೆಲ್ಲ ಯಾವ ತರ ಇದೆ ಸರ್ ಇಲ್ಲಿ?
ಖಂಡಿತ ಇದೆ ಸರ್. ಬಸ್ ನಮ್ಮ ಲೇಔಟ್ಗೆ ಇದೆ.
ಹ್ಮ್
ಮತ್ತೆ ನೀವು ಹಾಸ್ಪಿಟಲ್ಸ್ ತಗೊಂಡ್ರೆ ಹರ್ಷ ಹಾಸ್ಪಿಟಲ್ ಇದೆ.
ಹ್ಮ್
ಮತ್ತೆ ನಿಮ್ಗೆ ಈ ಕಡೆ ಚಿಕ್ಕಬಾಣವರಲ್ಲಿ ಒಳ್ಳೊಳ್ಳೆ ಹಾಸ್ಪಿಟಲ್ಸ್ ಇದೆ. ಹಾಗೆ ನಿಮ್ಗೆ ರೈಲ್ವೆ ಸ್ಟೇಷನ್ಸ್ ಎತ್ಕೊಂಡ್ರೆ ರೈಲ್ವೆಗಳಲ್ಲಿ ರೈಲ್ವೆ ಸ್ಟೇಷನ್ ಇದೆ.
ಹಾ
ಮತ್ತೆ ಸ್ಕೂಲ್ಸ್ ಎತ್ಕೊಂಡ್ರೆ CNR public school ಇದೆ, ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇದೆ.
ಹ್ಮ್ ಹ್ಮ್
ಪ್ರತಿಯೊಂದು ಹತ್ರ ಇದೆ ಸರ್, ಪ್ರತಿಯೊಂದು ಹತ್ರ ಇದೆ.
ಪ್ರತಿಯೊಂದು ನಮ್ಗೆ ಇಲ್ಲಿ ಹತ್ರ ಆಗತ್ತೆ.
ಹೌದು,
ಸರಿ ಸರ್, ಹಾಗೆ ಇವಾಗ ನೆಕ್ಸ್ಟ್ ಒಂದು ಕಸ್ಟಮರ್ದು ಒಂದು ಕ್ವಶನ್ಸ್ ಇರತ್ತೆ ಸರ್. ಅಂದ್ರೆ ನಾವು ಬೆಂಗಳೂರಲ್ಲಿ ಇದ್ಬಿಟ್ಟು ಇಲ್ಲೇ ಬಂದು ಯಾಕೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತ, ಸೊ ಅದಕ್ಕೆ ಏನಾದ್ರು ರೀಸನ್ಸ್ ಇದೆಯಾ?
ಖಂಡಿತ ಹೇಳ್ತೀನಿ ಸರ್. ಯಾಕೆ ಇನ್ವೆಸ್ಟ್ಮೆಂಟ್ ಇಲ್ಲಿ ಮಾಡಬೇಕು ಅಂದ್ರೆ, ಇದು ನೆಲಮಂಗ್ಲ ಅನ್ನೋದು ಬೆಂಗಳೂರಿಗೆ ಸೇರ್ಕೊಂಡಿದೆ.
ಹ್ಮ್ ಓಕೆ.
ನೀವು ಎಲ್ಲೇ ಬೆಂಗಳೂರಿಂದ ಬರ್ತಾ ಇದ್ರೆ ನೆಲಮಂಗ್ಲದಲ್ಲಿ ಎಲ್ಲೂ ಗ್ಯಾಪೇ ಇಲ್ಲ, ಅಷ್ಟು ಡೆವಲಪ್ಮೆಂಟ್ ಆಗ್ತಾ ಬರ್ತಾ ಇದೆ.
ಹ್ಮ್ ಹ್ಮ್
ಮತ್ತೆ ಕಡಿಮೆ ರೇಟಲ್ಲಿ ಸಿಗ್ತಾ ಇರೋದು ನೆಲಮಂಗ್ಲ ಕಡೆ ಮಾತ್ರನೇ. ಮತ್ತೆ ಪಕ್ಕ ರೆಸಿಡೆನ್ಸಿಯಲ್ ಸರ್, ಇದು ರೆಸಿಡೆನ್ಸಿಯಲ್, ಆರಾಮಾಗಿ ಕಟ್ಕೊಂಡು ವಾಸ ಮಾಡ್ಬೋದು, ಪೀಸ್ಫುಲ್ ಆಗಿ ಜೀವನ ಮಾಡ್ಬೋದು ಇಲ್ಲಿ.
ಓಕೆ. ಹ್ಮ್ ಹ್ಮ್ ಓಕೆ
ಅದರಿಂದ ಇದು ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ ನಾನು.
ಓಕೆ ಸರ್, ಇವಾಗ ನೀರಿನ ಫೆಸಿಲಿಟಿ ಎಲ್ಲ ಯಾವ ತರ ಇದೆ ಇಲ್ಲಿ?
ಸರ್ ನೋಡಿ, ನೋಡ್ತಾ ಇರ್ಬೋದು, ಇಲ್ಲೇ ಪಂಚಾಯತಿ ನೀರಿದೆ. ಪಂಚಾಯತಿಯಿಂದನೂ ನೀರು ಬರುತ್ತೆ.
ಹ್ಮ್ ಅಂದ್ರೆ ಲೇಔಟಿಗೆ ಒಂದು ಬೋರ್ವೆಲ್ ಇರತ್ತೆ,
ನಾವು ಒಂದು ಬೋರ್ವೆಲ್ ಹಾಕ್ತೀವಿ, ಲೇಔಟ್ಗೆ ಒಂದು ಬೋರ್ ಇದೆ, ಪಂಚಾಯತಿಯಿಂದನೂ ಇಲ್ಲೇ ಇದೆ, ಇಲ್ಲಿಗೆ ಕನೆಕ್ಟ್ ಮಾಡಿ ಕೊಡ್ತೀವಿ ನಾವು.
ಇಲ್ಲಿಗೆ ಕನೆಕ್ಟ್ ಆಗಿರತ್ತೆ.
ಹೌದು ಸರ್, ಹೌದು
ಸರ್, ಇವಾಗ ಮೇನ್ ಆಗಿರೋದು ಪ್ರೈಸ್.
ಹೌದು.
ಪ್ರೈಸ್ಗಿಂತ ಮುಂಚೆ ಇವಾಗ ಅವರು ವಿಲ್ಲಾ ಅವರು ಬೇಡ ಅಂತಾರೆ, ಸೊ ನಮ್ಗೆ ಜಸ್ಟ್ ಸೈಟ್ ಕೊಡಿ ಸರ್ ಅಂತಾರೆ.
ಓಕೆ ಸರ್, ಓಕೆ, ಖಂಡಿತ ಸರ್.
ಸೊ ಸೈಟಿಗೆ ಏನ್ ಪ್ರೈಸ್ ಇದೆ?
ಸೈಟ್ಸ್ ಬೇಕಾದ್ರೂ ಸೈಟು ಕೊಡ್ತೀವಿ.
ಹ್ಮ್
ಅವ್ರೇನಾದ್ರೂ ಆಫ್ ಸೈಟ್ಗೆ ಹೋಗ್ತೀವಿ ಅಂದ್ರೆ 8 ಲಕ್ಷ ಮಾರ್ತಾ ಇದೀವಿ.
ಹ್ಮ್
ಫುಲ್ ಸೈಟ್ಗೆ ಹೋಗ್ತೀನಿ ಅಂದ್ರೆ 16 ಲಕ್ಷ ಮಾರ್ತಾ ಇದೀವಿ.
16 ಲಕ್ಷ.
ಹೌದು ಸರ್, ಹೌದು.
ಓಕೆ, ಸೊ ವೀಕ್ಷಕರೇ, ನಿಮ್ಗೆ ಇಲ್ಲಿ ಸೈಟ್ಗಳು ಸಿಗ್ತಾ ಇರೋದು 8 ಲಕ್ಷ ರೂಪಾಯಿ ಕೊಟ್ರೆ ನಿಮ್ಗೆ ಹಾಫ್ ಸೈಟ್ ಸಿಗ್ತಾ ಇದೆ. ಸೊ 16 ಲಕ್ಷಕ್ಕೆ ನಿಮ್ಗೆ ಫುಲ್ ಸೈಟ್ ಸಿಗ್ತಾ ಇರುವಂತದ್ದು, DC conversion ಆಗಿರುವಂತ ಒಂದು ಲೇಔಟ್ ಇದು. ಓಕೆ ಸರ್, ನೆಕ್ಸ್ಟ್ ಸರ್, ಇವಾಗ ಲೋನ್ ವಿಚಾರಕ್ಕೆ ಬಂದ್ರೆ ಲೋನ್ ಯಾವ ತರ ಮಾಡ್ಕೊಡ್ತೀರಾ?
ಸರ್, ಈಗ ಅವ್ರು ಬಂದು ಸೈಟ್ ಓಕೆ ಮಾಡಿ ಒಂದು ಬ್ಲಾಕಿಂಗ್ ಅಮೌಂಟ್ ಅಂತ ಇರುತ್ತೆ. ಒಂದು 10,000 ಕೊಟ್ಬಿಟ್ಟು ಡಾಕ್ಯುಮೆಂಟ್ ತಗೊಂಡೋಗಿ ಲೀಗಲ್ ಚೆಕ್ ಮಾಡ್ಕೊಂಡು ಓಕೆ ಆಯ್ತಂದ್ರೆ ಅವ್ರೊಂದು ಅಗ್ರಿಮೆಂಟ್ ಪ್ರೋಸೆಸ್ ಮಾಡ್ಕೋಬೇಕಾಗುತ್ತೆ. ಅಗ್ರಿಮೆಂಟ್ ಮಾಡ್ಕೊಂಡಿದ ತಕ್ಷಣ ಲೋನ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ.
Loan process
70% ವರೆಗೂ ಲೋನ್ ಮಾಡ್ಕೊಡ್ತೀವಿ.
Up to 70%.
ಹೌದು. ಒಂದ್ ವೇಳೆ ಸಿವಿಲ್ ಏನಾದ್ರೂ ಪ್ರಾಬ್ಲಮ್ ಇದ್ರು ಅದನ್ನು ಮಾಡ್ಕೊಡ್ತೀವಿ ಸರ್ ನಾವು.
ಸಿವಿಲ್ ಪ್ರಾಬ್ಲಮ್ ಇದ್ರು ಲೋನ್ ಅವರಿಗೆ ಮಾಡಿಸ್ಕೊಡ್ತೀವಿ.
ರೆಡಿ ಮಾಡ್ಕೊಡ್ತೀವಿ. ಮಾಡಿಸ್ಕೊಡ್ತೀವಿ.
ಸರ್, ಇವಾಗ ಮತ್ತೊಂದೇನಿರತ್ತೆ ಅಂದ್ರೆ ತುಂಬಾ ಜನ ಡೌಟ್ ಇರತ್ತೆ. ಇವಾಗ ನಾವು ಒಂದು 10,000 ಕೊಟ್ಟು ಬುಕಿಂಗ್ ಮಾಡಿ ಇರ್ತೀವಿ. ಸೊ ಸಮ್ ಏನೋ ರೀಸನ್ ಇಂದ ಒಂದ್ ಇಷ್ಟ ಆಗಿಲ್ಲ ಅಂದ್ರೆ ಯಾವ ತರ ರಿಫಂಡ್ ಪಾಲಿಸಿ?
100% ರೀಫಂಡ್ ಇರುತ್ತೆ.
100% ರಿಫಂಡ್ ಇರುತ್ತೆ. ಸರ್, ಇವಾಗ ನಮ್ ವೀಕ್ಷಕರು ಸೈಟ್ ವಿಸಿಟ್ ಮಾಡ್ಬೇಕಾದ್ರೆ ಯಾವ ತರ ಸೈಟ್ ವಿಸಿಟ್ ಮಾಡ್ಬೋದು ಅವರು?
ಸರ್, ಖಂಡಿತ ಕೆಳಗಡೆ ಬರ್ತಾ ಇರೋಂತ ನಂಬರ್ಗೆ ಕಾಲ್ ಮಾಡಿದ್ರೆ ಅಥವಾ ಮಿಸ್ ಕಾಲ್ ಕೊಟ್ರು ಸಾಕು, ನಮ್ಮ ಟೆಲಿಕಾಲರ್ಸ್ ಎಕ್ಸಿಕ್ಯೂಟಿವ್ ರಿಸೀವ್ ಮಾಡ್ಕೊಂಡು ಅವ್ರಿಗೆ ಪೂರ್ತಿ ಇನ್ಫಾರ್ಮೇಶನ್ ಕೊಟ್ಟು ಡೋರ್ ಸ್ಟೆಪ್ ಪಿಕಪ್ ಮಾಡಿ ಕರ್ಕೊಂಡ್ ಬಂದು ಲೇಔಟ್ ವಿಸಿಟ್ ಮಾಡ್ತೀವಿ.
ಡೋರ್ ಸ್ಟೆಪ್ ಪಿಕಪ್ ಇರುತ್ತೆ.
ಡೋರ್ ಸ್ಟೆಪ್ ಪಿಕಪ್ ಇರುತ್ತೆ ಮತ್ತೆ ಡ್ರಾಪ್ ಇರುತ್ತೆ. ಅವ್ರಿಗೆ ಏನಾದ್ರೂ ಇಷ್ಟ ಆಗಿ ಸೈಟ್ ನ ಬುಕ್ ಮಾಡ್ಕೊಂಡು ಅವ್ರು ಡಾಕ್ಯುಮೆಂಟ್ ತಗೊಂಡು ಹೋಗ್ಬೋದು.
ಓಕೆ ಸರ್, ನಿಮ್ ಲೇಔಟ್ ಬಗ್ಗೆ ನಮ್ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಕ್ಕಿದೆ. ಸೊ ಪ್ರೈಸ್ ಕೂಡ ಗೊತ್ತಾಗಿದೆ. ಸೊ ಪ್ರೈಸ್ ಗೊತ್ತಾದ್ಮೇಲೆ ಏನಿರತ್ತೆ ಅಂದ್ರೆ ನಮ್ಮ ಅನ್ಲಾಕ್ ಕರ್ನಾಟಕ ಚಾನೆಲ್ ಕಡೆಯಿಂದ ಸೊ ಒಳ್ಳೆ ಆಫರ್ ಕೊಡ್ಬೇಕು ನೀವು. ಏನ್ ಆಫರ್ ಕೊಡ್ತೀರಾ?
ಖಂಡಿತ ಕೊಡೋಣ ಸರ್. ನಿಮ್ ಕಡೆಯಿಂದ ಏನಾದ್ರು ಬಂದ್ರೆ 20-30ಗೆ 50,000, 30-40ಗೆ 1 ಲಕ್ಷ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಸರ್.
ಓಕೆ, ಆಲ್ಮೋಸ್ಟ್ ವೀಕ್ಷಕರೇ, ನಿಮ್ಗೆ ಫುಲ್ ಸೈಟಿಗೆ 1 ಲಕ್ಷ ರೂಪಾಯಿ ಡಿಸ್ಕೌಂಟ್ ಸಿಗ್ತಾ ಇದೆ. ಹಾಗೆ ಹಾಫ್ ಸೈಟಿಗೆ 50,000 ರುಪೀಸ್ ನಮ್ ಕಡೆಯಿಂದ ಬಂದ್ರೆ ನಿಮ್ಗೆ ಡಿಸ್ಕೌಂಟ್ ಸಿಗ್ತಾ ಇದೆ. ಸೊ ಆದಷ್ಟು ಬೇಗ ಡಿಸ್ಪ್ಲೇ ಮೇಲೆ ಬರ್ತಾ ಇರುವಂತ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳಿ. ಸೊ ವಿಕ್ರಮ್ ಸರ್, ಕಂಪ್ಲೀಟ್ ಆಗಿ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ thank you.
Thank you sir, thank you.
Thank you so much.